ಸಿಎಂ ಡಿಸಿಎಂ ನಡುವಿನ ಬ್ರೇಕ್ಫಾಸ್ಟ್ 2.0 ಅಂತ್ಯವಾಗಿದೆ. ಶನಿವಾರ ಸಿದ್ದರಾಮಯ್ಯ ಮನೆಯಲ್ಲಿ, ನಿನ್ನೆ ಡಿಕೆ ನಿವಾಸದಲ್ಲಿ ಉಪವಾಸ ಸೇವಿಸುವ ಮೂಲಕ ಕೈ ನಾಯಕರು ಒಗ್ಗಟ್ಟಿನ ಪ್ರದರ್ಶನ ಮಾಡಿದ್ದಾರೆ. ನಾಟಿ ಕೋಳಿ ತಿಂಡಿ ಮೂಲಕ ನಾವು ಬೇರೆ ಬೇರೆ ಅಲ್ಲ ಅನ್ನೋ ಸಂದೇಶವನ್ನ ರವಾನಿಸಿದ್ದಾರೆ. ಈ ಕುರಿತು ಕಂಪ್ಲೀಟ್ ರಿಪೋರ್ಟ್ ಇಲ್ಲಿದೆ ನೋಡಿ. ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಬ್ರೇಕ್ಫಾಸ್ಟ್ ಪಾಲಿಟಿಕ್ಸ್ ನಡೀತಿದೆ. ಕೆಲ ದಿನಗಳ ಹಿಂದೆ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ದೊಡ್ಡ ಬಿರುಗಾಳಿಯೇ ಎದ್ದಿತು. ನಾಯಕರು ನೀ ಕೊಡೆ ನಾ ಬಿಡೆ ಅಂತ ಅಖಾಡಕ್ಕಿಳಿದು ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಕೈ ಪಡಸಾಲೆಯನ್ನ ಕೋತ ಕೋತ ಎನ್ನುವಂತೆ ಮಾಡಿದ್ರು. ಇದೀಗ ಹೈಕಮಾಂಡ್ ಸೂಚನೆ ಮೇರೆಗೆ ಕಾಂಗ್ರೆಸ್ನ ಜೋಡೆತ್ತು ಸರಣಿ ಬ್ರೇಕ್ಫಾಸ್ಟ್ಗಳ ಮೂಲಕ ನಮ್ಮಲ್ಲಿ ಗೊಂದಲ ಇಲ್ಲ ಎಂಬ ಸಂದೇಶವನ್ನ ರವಾನೆ ಮಾಡಿದ್ದಾರೆ. ಶನಿವಾರ ಸಿಎಂ ನಿವಾಸದಲ್ಲಿ ಡಿಸಿಎಂ ಉಪಹಾರ ಸೇವಿಸಿದ್ರೆ, ನಿನ್ನೆ ಡಿಕೆ ಮನೆಯಲ್ಲಿ ಸಿದ್ದರಾಮಯ್ಯ ಬ್ರೇಕ್ಫಾಸ್ಟ್ ಮಾಡಿದ್ದಾರೆ. ಡಿಕೆ ಆಹ್ವಾನದಂತೆ ಸಿಎಂ ಸಿದ್ದರಾಮಯ್ಯ ಸದಾಶಿವನಗರ ನಿವಾಸಕ್ಕೆ ಬಂದರು. ಆಗ ಬಂಡೆ ಅತ್ಯಾಪ್ತರಾಗಿ ಸ್ವಾಗತಿಸಿದ್ರು. ಡಿಕೆ ಸುರೇಶ್ ಅವರಂತೂ ಸಿದ್ದರಾಮಯ್ಯನವರಿಗೆ ಹೂಗುಚ್ಛ ಕೊಟ್ಟು ಕಾಲಿಗೆ ಬಿದ್ದರು. ಬಳಿಕ ಶಾಸಕ HD Ranganath ಕೂಡ ಸಿಎಂ ಆಶೀರ್ವಾದ ಪಡೆದುಕೊಂಡು ಇದಾದ ಬಳಿಕ ಸಿದ್ದರಾಮಯ್ಯ ವಿಷಲ್ ಹೊಡೆಯುತ್ತಲೇ ಡಿಕೆ ಮನೆಯೊಳಗೆ ಹೋದ್ರು. ಅಲ್ಲಿ ಮನೆಯನ್ನ ಒಂದು ರೌಂಡ್ ಹಾಕಿದ್ರು. ಬ್ರೇಕ್ಫಾಸ್ಟ್ ಟೇಬಲ್ಗೆ ಬರ್ತಿದ್ದಂತೆ ನಿಂತಿದ್ದ ಡಿಕೆ ಸುರೇಶ್ಗೆ ಬಾರಯ್ಯ ಕೂತ್ಕೊ ಅಂದ್ರು. ಡಿಕೆ ನಿವಾಸದಲ್ಲಿ ನಾಟಿ ಕೋಳಿ, ಬಿಸಿ ಬಿಸಿ ಇಡ್ಲಿ, ತಮ್ಮಿಷ್ಟದ ಬ್ರೇಕ್ಫಾಸ್ಟ್ ಸೇವಿಸಿ ಸಿಎಂ ದಿಲ್ ಖುಷ್. ಸಿಎಂಗೆ ಮಾಂಸಾಹಾರ ಅಂತಂದ್ರೆ ಪಂಚಪ್ರಾಣ. ಹೀಗಾಗಿ ಡಿಕೆ ನಿವಾಸದಲ್ಲಿ ಇವತ್ತು ಸಿದ್ದರಾಮಯ್ಯ ಇಷ್ಟದ ನಾಟಿ ಕೋಳಿ ವ್ಯವಸ್ಥೆ ಮಾಡಲಾಗಿತ್ತು. ಇಡ್ಲಿ ಜೊತೆಗೆ ನಾಟಿ ಕೋಳಿ ಸಾರು ಸೇವಿಸಿದ್ರು. ಸಿಎಂ ಇಷ್ಟಪಟ್ಟು ಬ್ರೇಕ್ಫಾಸ್ಟ್ ಸೇವಿಸುತ್ತಿದ್ರು. ಈ ವೇಳೆ ಡಿಕೆ ಸುರೇಶ್ ಹಾಗೂ HD Ranganath ಕೂಡ ಉಪಸ್ಥಿತ ಇದ್ರು. ಭರ್ಜರಿ ತಿಂಡಿ ಬಳಿಕ ಹೊರಬಂದ ಸಿದ್ದರಾಮಯ್ಯ ವಿಷಲ್ ಹೊಡೆಯುತ್ತಲೇ ಜಾಲಿಯಾಗಿ ಹೊರಬಂದ್ರು. ಇನ್ನು ನಾಟಿ ಕೋಳಿ ಬ್ರೇಕ್ಫಾಸ್ಟ್ ವ್ಯವಸ್ಥೆ ಇದೆ, ಸ್ವಾರಸ್ಯಕರ ಕಥೆ ಇದೆ. ಏನಂತಂದ್ರೆ ಡಿಕೆ ಸುರೇಶ್ ಸಸ್ಯಾಹಾರಿ, ಹೀಗಾಗಿ ಸಿಎಂ ಮನೆಯಲ್ಲಿ ಸಸ್ಯಾಹಾರಿ ತಯಾರಿಸಲಾಗಿತ್ತು. ಆದರೆ ಬ್ರೇಕ್ಫಾಸ್ಟ್ನಲ್ಲಿ ನಾಟಿ ಕೋಳಿ ಇರಲಿ ಅಂತ ಸಿದ್ದರಾಮಯ್ಯ ಹೇಳಿದ್ರಂತೆ. ಕೋಳಿಯನ್ನ ಹಳ್ಳಿಯಿಂದಲೇ ತರಿಸಬೇಕು ಅಂತ ಸಲಹೆ ಕೊಟ್ಟಿದ್ರಂದು. ಹೀಗಾಗಿ ಡಿಕೆ ನಿವಾಸದಲ್ಲಿ ಮೈಸೂರು ಸ್ಟೈಲ್ನಲ್ಲೇ ನಾಟಿ ಕೋಳಿ ರೆಡಿ ಮಾಡಲಾಗಿತ್ತು.
ಹೈಕಮಾಂಡ್ ಹೇಳಿದಾಗ ಡಿಕೆ ಸಿಎಂ ಆಗ್ತಾರೆಂದ ಸಿದ್ದರಾಮಯ್ಯ. ಡಿಕೆ ನಿವಾಸದಲ್ಲಿನ ಬೆಳವಣಿಗೆ ಬರೀ ಬ್ರೇಕ್ಫಾಸ್ಟ್ಗಷ್ಟೇ ಸೀಮಿತವಾಯಿತಾ ಅಂದ್ರೆ ಖಂಡಿತ ಇಲ್ಲ. ಕಾಂಗ್ರೆಸ್ ಒಟ್ಟಾರೆ ಬೆಳವಣಿಗೆ ಬಗ್ಗೆ ನಾಯಕರು ಮಾತುಕತೆ ನಡೆಸಿದ್ದಾರೆ. ಈ ವೇಳೆ ಡಿಕೆ ಯಾವಾಗ ಸಿಎಂ ಆಗ್ತಾರೆ ಎಂಬ ಪ್ರಶ್ನೆಗೆ ಉತ್ತರಿಸಿದ ಸಿದ್ದರಾಮಯ್ಯ ಹೈಕಮಾಂಡ್ ಹೇಳಿದಾಗ ಅಂತ ಹೇಳಿದ್ದಾರೆ. ಹೀಗಾಗಿ ಹೈಕಮಾಂಡ್ ತೀರ್ಮಾನ ಎನ್ನುವ ಮೂಲಕ ನಾಯಕತ್ವ ಬದಲಾವಣೆ ತೀರ್ಮಾನವನ್ನ ಮತ್ತೊಮ್ಮೆ ಹೈಕಮಾಂಡ್ ಹೆಗಲಿಗೆ ಹಾಕಿದ್ದಾರೆ. ಇಷ್ಟೇ ಅಲ್ಲದೆ ನಾವಿಬ್ರು ಬೇರೆ ಅಲ್ಲ, ಒಂದೇ ಅನ್ನುವ ಸಂದೇಶವನ್ನ ರವಾನಿಸಿದ್ದಾರೆ. ಇನ್ನು ಸಮಯ ಸಿಕ್ಕಾಗ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗುವುದಾಗಿ ಸಿಎಂ ಸಿದ್ದರಾಮಯ್ಯ ಹೇಳಿದ್ದಾರೆ. ಇದರ ಜೊತೆಗೆ ಇದೊಂದು ದಕ್ಷಿಣ ಕನ್ನಡದಲ್ಲಿ ಕೆಸಿ ವೇಣುಗೋಪಾಲ್ ಹಾಗೂ ಸಿಎಂ ಸಿದ್ದರಾಮಯ್ಯ ಮುಖಾಮುಖಿಯಾಗಲಿದ್ದಾರೆ. ಒಂದೇ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದು ಕೈ ಬೆಳವಣಿಗೆ ಬಗ್ಗೆ ಚರ್ಚಿಸುವ ಸಾಧ್ಯತೆ ದಟ್ಟವಾಗಿದೆ. ನಾನು ಡಿಕೆ ಯಾವಾಗಲೂ ಬ್ರದರ್ಸ್ ಎಂದ ಸಿಎಂ. ಕಾಂಗ್ರೆಸ್ನ ಶಾಸಕರಿಗೆ ಗೊಂದಲ ತಿಳಿಯದಾಗಿದೆ ಎನ್ನುವ ಸಂದೇಶವನ್ನ ಸಿಎಂ ಹಾಗೂ ಡಿಸಿಎಂ ನಯವಾಗಿ ರವಾನಿಸಿದ್ದಾರೆ. ಇದರ ಜೊತೆಗೆ 1 ಗಂಟೆ 20 ನಿಮಿಷಗಳ ಕಾಲ ಈ ಇಬ್ಬರು ಮಾತುಕತೆ ನಡೆಸಿದ್ದು, ಚರ್ಚೆ ವಿಚಾರಗಳು ಸಾಕಷ್ಟು ಕುತೂಹಲವನ್ನು ಮೂಡಿಸಿದೆ. Political bureau, Rebel TV, Bengaluru.